56ನೇ ಇಸ್ವಿ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋದಯ ಆದ ದಿನ ಬೆಂಗಳೂರು ವಿಧಾನಸೌಧದ ಮುಂದೆ ಒಂದು ದೊಡ್ಡ ಕಾರ್ಯಕ್ರಮ, ಕೆಂಗಲ್ ಹನುಮಂತಯ್ಯನವರ ಅಧ್ಯಕ್ಷತೆ. ಆ ದಿನ ಪಿ ಕಾಳಿಂಗರಾಯರು ಕನ್ನಡ ರಾಜ್ಯೋದಯ ಆಗಬೇಕು, ಏಕೀಕರಣ ಆಗಬೇಕು ಅನ್ನುವ ಕಾಲದ ಘೋಷಗೀತೆ, ಭಾಳ ಪ್ರಸಿದ್ಧವಾದ ಹಾಡು, ಅದನ್ನು ಹಾಡ್ತಾ ಇದ್ರು. ನಿಮಗೆ ಗೊತ್ತಿದೆ ಹಾಡು, ಹುಯಿಲ್ಗೋಳು ನಾರಾಯಣರಾಯರ ಹಾಡು. ರಾಜನ್ಯರಿಪುರ ಪರಶುರಾಮನೆಮ್ಮಯ ನಾಡು, ಅಜಲಧಿಯ ನೆಜಿಗಿದ ಹನುಮನುದಿಸಿದ ನಾಡು, ಓಜೆಯಿಮ್ಮೆರೆ ವರಸುಗಳ ಸಾಹಸದ ಸೂಡು, ತೇಜವನು ನಮಗೀವ ವಿದ್ವತ್ತೆಗಳ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಹೀಗೆ ಹಾಡುವಾಗ ಕೊನೆಯಲ್ಲಿ ಒಂದು ಸಣ್ಣ ಚಮತ್ಕಾರ ಮಾಡಿ, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹಾಡಿದ್ರು. ಹಾಡಿದ ತಕ್ಷಣ ಇಡೀ ಸಭೆಯಲ್ಲಿ ರೋಮಾಂಚನ, ಎಲ್ಲ ಜೋರಾಗಿ ಚಪ್ಪಾಳೆ ಹೊಡೆದ್ಬಿಟ್ರು. ಈ ವಿಷಯನ ಯಾರೋ ಧಾರವಾಡದಲ್ಲಿ ಬೇಂದ್ರೆಯವ್ರಿಗೆ ಹೇಳಿದ್ರು. ಕಾಳಿಂಗರಾಯ ಏನು ಮ್ಯಾಜಿಕ್ ಮಾಡ್ದ ಅಜ್ಜಾರ, ಉದಯವಾಗಲಿ ಅನ್ನೋದನ್ನು ಬದಲ ಮಾಡಿ ಉದಯವಾಯಿತು ಅಂತ ಹಾಡ್ದ, ಜನ ಜೋರು ಚಪ್ಪಾಳೆ ಹೊಡೆದ್ರು. Bendre is a great visionary. ಅವರೆಂಥ ಅದ್ಭುತವಾದ ಮಾತು ಹೇಳಿದ್ರು ಅಂದರೆ ಅದನ್ನು ಹೇಳೋಕ್ಕಾಗಿ ಮಾತು ಹೇಳ್ತಿದ್ದೀನಿ. ತಪ್ಪು ಮಾಡ್ಯಾನ ಕಾಳಿಂಗರಾಯ, ತಪ್ಪು ಮಾಡ್ಯಾನ. ಉದಯವಾಯಿತು ಅಂತ ಹಾಡಬಾರ್ದು, ಉದಯವಾಗಲಿ ಅಂತ ಹಾಡಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಅಲ್ಲ ಉದಯವಾಯ್ತಲ್ರಿ ಕನ್ನಡ ನಾಡು, ಏಕೀಕರಣ ಆಯ್ತಲ್ಲ. ಬೇಂದ್ರೆ ಅವರು ಹೇಳ್ತಾರೆ, ಎಷ್ಟು ಒಳ್ಳೆ ಮಾತು ನೋಡಿ, ಒಂದು ನಾಡು, ಒಂದು ಸಮಾಜ, ಒಬ್ಬ ಮನುಷ್ಯ ಫಿನಿಶ್ಡ್ ಪ್ರಾಡಕ್ಟ್ ಅಲ್ಲ ಅದು. ಅದು ಉದಯವಾಗಿ ಮುಗೀತು, ಇನ್ಮೇಲೆ ಏನು ಬೇರೆ ಕೆಲಸ ಇಲ್ಲ ಅಂತಲ್ಲ. ಈಗ ನನ್ನ ಕೈಲಿ ಒಂದು ಮೈಕ್ರೋಫೋನ್ ಇದೆ, this is a finished product, you cannot do anything over this. ಇದೇನಾಗಿದೆ ಇಷ್ಟೇ. ಇಲ್ಲೊಂದು ಪೋಡಿಯಂ ಇದೆ, ಇಷ್ಟೇ ಅದು. ಅಲ್ಲೊಂದು ಸ್ಪೀಕರ್ ಇದೆ, ಅದಷ್ಟೇ. This is a finished product. But ಮನುಷ್ಯ ಫಿನಿಶ್ಡ್ ಪ್ರಾಡಕ್ಟ್ ಅಲ್ಲ, ನಾವ್ಯಾರೂ ಫಿನಿಶ್ಡ್ ಪ್ರಾಡಕ್ಟ್ ಅಲ್ಲ. We keep evolving, we keep growing. ಸಮಾಜವೂ ಅಷ್ಟೇ ನಿರಂತರವಾಗಿ ಬೆಳಿಬೇಕಾದದ್ದು, ನಿರಂತರವಾಗಿ ಬೆಳಿಬೇಕಾದದ್ದು. ನಿರಂತರವಾಗಿ ಬೆಳಿಬೇಕು ಅಂದಾಗ ಸಮಾಜದಲ್ಲಿ ಒಂದು ಸೆನ್ಸಿಬಿಲಿಟಿ ಇರಬೇಕು, ಒಂದಿಷ್ಟು ಅಂತಃಕರಣ, ಕರುಣೆ, ಕಕ್ಕುಲಾತಿ, ಹಾಸ್ಯ, ನಗೆ ಇವೆಲ್ಲವೂ ಇರಬೇಕು. ನಿಮಗೆ ಗೊತ್ತಲ್ಲ, ಪ್ರಪಂಚದಲ್ಲಿ ಬೇರೆ ಯಾವ ಪ್ರಾಣಿಗೂ ಮನುಷ್ಯನಿಗಿಂತ ಅದ್ಭುತವಾದ ಪ್ರಾಣಿಗಳಿವೆ ಪ್ರಪಂಚದಲ್ಲಿ. ಇಡೀ ಕಾಡನ್ನೇ ನಡುಗಿಸೋ ಹುಲಿಗೆ ನಗಕ್ಕೆ ಬರಲ್ಲ.
ಮರ ಮರ ಮುರಿದಾಗುತ್ತೆ ಆನೆ, ಅದಕ್ಕೆ ನಗಕ್ಕೆ ಬರಲ್ಲ. ಆನೆದೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ಆನೆಗಳನ್ನ, ದೊಡ್ಡ ದೊಡ್ಡ ಆನೆಗಳನ್ನ ಒಂದು ಸಣ್ಣದೊಂದು ಗೂಟಕ್ಕೆ ಕಟ್ಟಾಕಿರ್ತಾರೆ ಕಾಡಲ್ಲಿ. ಒಂದು ಅರ್ಧ ಅಡಿ ದಪ್ಪದ ಗೂಟ ಅದು, ಒಂದು 3 ಅಡಿ ಉದ್ದದ ಗೂಟ, ಅದು ಕಟ್ಟಾಕಿರ್ತಾರೆ. ಆನೆ ಆ ಗೂಟನ್ ಮುರಿಯಲ್ಲ. ಕಾಡಲ್ಲಿ ಹೋಗಿ ಮರನ್ ಮುರಿಯುತ್ತೆ, ಈ ಗೂಟನ್ ಮುರಿಯಲ್ಲ. ಯಾಕೆ ಮುರಿಯಲ್ಲ ಅಂದರೆ, ಚಿಕ್ಕ ವಯಸ್ಸಲ್ಲಿದ್ದಾಗ ಅಂಥದ್ದೊಂದು ಗೂಟ ಕಟ್ಟಾಕಿರ್ತಾರೆ. ಅದು ಆವಾಗ ಒಂದು 4 ಸಲ ಕಾಲು ಎಳೆದಿರುತ್ತೆ, ಮುರಿಯಲ್ಲ ಅದು. ಅದ್ರ ತಲೆಯಲ್ಲಿ ಏನು ಕೂತ್ಬಿಟ್ಟಿರುತ್ತೆ ಅಂದರೆ ಈ ಗೂಟ ಮುರಿಯೋಕ್ಕಾಗಲ್ಲ ಅಂತ ಅನ್ಕೊಂಡಿರುತ್ತೆ. ಕಾಡಲ್ಲಿ ಹೋಗಿ ಮರನ್ ಮುರಿದ್ಬಿಟ್ಟು ಬರುತ್ತೆ, ಈ ಗೂಟನ್ ಮಾತ್ರ ಮುರಿಯಲ್ಲ. ಆನೆಗೆ ಕೂಡ ಇಂಥವೇನೇನೋ ಪ್ರೆಜುಡಿಸಸ್ ಇರ್ತವೆ. ಅಂಥ ಸುಂದರವಾದ ಪ್ರಾಣಿ ನವಿಲಿಗೆ ನಗಕ್ಕೆ ಬರಲ್ಲ, ಹಾವಿಗೆ ನಗಕ್ಕೆ ಬರಲ್ಲ, ಮನುಷ್ಯನಿಗೆ ಮಾತ್ರ ನಗಕ್ಕೆ ಬರುತ್ತೆ. ನಕ್ಕೊಂಡು ಸಂತೋಷವಾಗಿ ಇದ್ಬಿಡ್ಬೇಕು ಅಂತ. ನಮ್ಮಲ್ಲಿ ಕೆಲವರು ಸುಮ್ಮನೆ ನಗಲ್ಲ, ಏನು ಸಿಗ್ತದೆ ಅಂತ. ಈಗ ಈ ಯುಗದ ಪ್ರಶ್ನೆ ಅದು. ಈ ಏನಾರು ಆದರೆ ಏನು ಸಿಗ್ತದೆ ಅಂತ. ನೀನು ಲಾ ಓದು, ಏನು ಸಿಗ್ತದೆ? ನೀನು MBBS ಏನು ಸಿಗ್ತದೆ? ಈ ಸ್ಕೂಲಿಗೆ ಸರ್ ಏನು ಸಿಗ್ತದೆ? ನಮಗೆ ಏನಾದ್ರು ಸಿಗಬೇಕು ಅಂತ. ಏನೂ ಸಿಗದೆ ನಿರ್ನಿಮಿತ್ತವಾಗಿ ನಿರುದ್ದಿಷ್ಟವಾಗಿ ಬದುಕೋದೇ ಇಲ್ಲ ನಾವು. ಸುಮ್ಮನೆ ಆನಂದಕ್ಕೆ ಸಂತೋಷಕ್ಕೆ ಏನಾದರೂ ಸಿಗಬೇಕು ಅಂತ. ಯಾರೊಬ್ಬ ಬೆಂಗಳೂರಲ್ಲಿ ಭಾಳ ಚೆನ್ನಾಗಿ ನಗ್ತಾ ಇದ್ದ, ನಮ್ಮ ಕೊಟ್ರೇಶ್ ಮಾತಾಡ್ತಾ ಇದ್ರು ನಗ್ತಾ ಇದ್ದ. ನಾನು ಕರೆದು ಹೇಳ್ದೆ, ಪುಣ್ಯಾತ್ಮ ಭಾಳ ಚೆನ್ನಾಗಿ ನಕ್ಕಿದೀಯಪ್ಪ ಅಂತ. ಸುಮ್ಮನೆ ಸಾರ್, ಇವತ್ತು ಭಾಳ ನಕ್ಬಿಟ್ಟಿದ್ದೀನಿ, ನಾಳೆ ಏನು ಕಾದಾಯ್ತೋ ಏನೋ. ನಾನು ಹೇಳಿದೆ, ಅಲ್ಲಪ್ಪ ಇವತ್ತು ನಕ್ಕಿದೀಯ ಇಷ್ಟೇ, ನಾಳೆಗೆ ಏನಾದರೂ ಬರುತ್ತೆ ಅಂದರೆ ಬರುತ್ತೆ, ಬಾರದು ಬಪ್ಪುದು ಬಪ್ಪದು ಬಪ್ಪದು ತಪ್ಪುದು, ಬರೋದಿಲ್ಲ ಅಂದರೆ ಬರಲ್ಲ, ಬರುತ್ತೆ ಅಂದರೆ ತಪ್ಪಲ್ಲ ಅದು. ನೀನು ನಾಳೆ ಬಂದ್ರೆ ಅನುಭವಿಸಿದ್ರಾಯ್ತಪ್ಪ. ಇಲ್ಲ ಸರ್ ಸುಮ್ಮನಿರಿ ಸರ್, ನಾಳೆ ಏನು ಬರ್ತದೋ ಏನು. ನಾನು ಹೇಳಿದೆ, ನೋಡು ದೊಡ್ಡವ್ರು ಹೇಳಿದ್ದಾರೆ, ಯಾವತ್ತೋ ಕಡಿತದೆ ಅಂತ ಇವತ್ತೇ ಕೆರ್ಕಬಾರ್ದು. ಅದು ಯಾವಾಗ ಕಡಿತದೆ ಅವಾಗ ಕೆರ್ಕೊಂಡು ಸುಮ್ಮನೆ ಬಿಡ್ಬೇಕು. ಸುಮ್ಮನೆ ಪೈ ಪರ್ತಾ ಇರೋದು ಯಾಕೆ, ನಾಳೆ ಕಡಿದ್ರೆ ಈಗಲೇ ಕೆರೆದಿದ್ದೀನಿ ಅಂತ ಸರಿಯಲ್ಲ ಅದು. ಅದಕ್ಕೆ ಇನ್ನೂ ಜ್ಞಾನಿಗಳು ಹೇಳಿದಾರಪ್ಪ, ಎಲ್ಲೋ ಹಳ್ಳ ಸಿಗ್ತದೆ ಅಂತ ಇಲ್ಲೇ ಪಂಚೆ ಎತ್ತಬಾರ್ದು. ಹಳ್ಳ ಸಿಕ್ಕಿದಾಗ ಪಂಚೆ ಎತ್ತಬೇಕು, ಆಮೇಲೆ ಗಂಭೀರವಾಗಿ ಬಿಟ್ಬಿಡ್ಬೇಕು. ಸುಮ್ಮನೆ ಬೀದಿಲೆಲ್ಲ ಎತ್ಕೊಂಡು ಓಡಾಡೋದಲ್ಲ, ಹಳ್ಳ ಸಿಕ್ಕಿದಾಗ ಹೆಂಗೂ ಎತ್ತಬೇಕಲ್ಲ, ಅದಕ್ಕೆ ಇಲ್ಲೇ ಎತ್ಕೊಂಡಿದ್ದೀನಿ ಅಂತ. ಮನುಷ್ಯನಿಗೆ ಕಷ್ಟ, ದುಮ್ಮಾನ, ಸಂಕಟ ಏನೋ ಬರ್ತವೆ, ಬಂದಾಗ ಅಳೋದು ಪಳೋದು ಇದ್ದೇ ಇದೆಯಪ್ಪ, ಅದಕ್ಕೆ ಈಗಲೇ ಹೇಳ್ತಾ ಕೂತ್ಕೊಳ್ಳಲ್ಲ. ಈ ಮೊಮೆಂಟ್ ನಮ್ಮದು ಸಂತೋಷವಾಗಿರೋದು. ನಮ್ಮ ಬೆಣ್ಣಿ ಸಂಸಾರದ ವಿಷಯ ಎಲ್ಲ ಹೇಳ್ತಾ ಇದ್ರು, ನನಗೂ ಯಾಕೋ ನೆನಪಾಯ್ತು ಅವಾಗ. ಈ ತಮಾಷೆ ಹೇಳ್ತೀನಿ. ಈ ಬೆಣ್ಣಿ ಅದೆಲ್ಲೋ ಲೇಡೀಸ್ ಕ್ಲಬ್ಗೆ ಹೋಗಿದ್ರು, ಅಲ್ಲಿ ಹೆಣ್ಮಕ್ಳೆಲ್ಲ ವರದಕ್ಷಿಣೆ ತಗೊಂಡ್ರು ಅಂತ ಅವ್ನು ಯಾರೋ ತಗೊಂಡಿದ್ದಕ್ಕೆ ಇವ್ನು ಬೈತಾ ಇವ್ರನ್ನ ಬೈತಾ ಇದ್ರು, ಅದೆಲ್ಲ ಕತೆ ಹೇಳಿದ್ರಲ್ಲ. ಆಮೇಲೆ ಅದು ಯಾರೋ ಒಂದು ಎಮ್ಮ ಎದ್ದು ನಿಂತ್ಕೊಂಡು ನೀನು ಮಕ್ಕ ಹೆಣ್ಣು ಕೊಟ್ಟಿದ್ದೆ ಜಾಸ್ತಿ, ನಿನಗೆ ವರದಕ್ಷಿಣೆ ಬೇರೆ ಕೊಡ್ತಾರ ಅಂದರು ಅಂತ. ಇದನ್ನು ನಾನು ಇವ್ರ ಹೆಂಡ್ತಿಗೆ ಹೇಳಿದೆ, ಜನ ಎಲ್ಲ ನಕ್ಬಿಟ್ರು ಅಂತ. ಇವ್ರ ಹೆಂಡ್ತಿ ಏನಾದ್ರು ಗೊತ್ತಾ, ನಗದೇನೈತೆ ಅದ್ರಾಗ, ನಾನು ಇಲ್ದಿದ್ರು ಇನ್ಯಾರು ಮದುವೆ ಆಗ್ತಿದ್ರು ನಾನು.
ಒಂದು ವಿಷಯ ಹೇಳ್ತೀನಿ, ಇದು ನನ್ನ ಎಕ್ಸ್ಪೀರಿಯನ್ಸ್, ನಾನು ನೋಡಿರೋದು. ನೀವು ಪ್ರಪಂಚದಲ್ಲೆಲ್ಲ ಭಾರಿ ದೊಡ್ಡ ಹೆಸರು ಮಾಡ್ಕೊಂಡು ಬರ್ಬೋದಪ್ಪ. ಪದ್ಮಭೂಷಣ, ಪದ್ಮಶ್ರೀ, ಪದ್ಮವಿಭೂಷಣ, ಏನೇನೇನೇನೋ ಆಗ್ಬೋದು. ಮನೇಲಿ ಅವ್ರ ಹೆಂಡ್ತಿ ಕೇಳಿ, ನಮ್ಮ ಯಜಮಾನ್ರಿಗೆ ಏನೂ ತಿಳಿಯಲ್ಲ ಅಂತಾರೆ. ಕರ್ನಾಟಕ ಗೌರ್ಮೆಂಟ್ ಚೀಫ್ ಸೆಕ್ರೆಟರಿ ಆಗಿರ್ತಾರೆ, ಇಡೀ ಸ್ಟೇಟೇ ನಡೆಸ್ತಾ ಇರ್ತಾರೆ. ಅವ್ರ ಹೆಂಡ್ತಿನ ಕೇಳಿ, ನಮ್ಮ ಯಜಮಾನ್ರಿಗೆ ಬಿಟ್ಬಿಟ್ರೆ ಮನೆ ಅಷ್ಟೇ. ಅಂದ್ರೆ ಇಡೀ ಸ್ಟೇಟ್ ನಡೆಸ್ತಾವ್ ನಾನು, ನಮ್ಮ ಯಜಮಾನ್ರಿಗೆ ಬಿಟ್ಬಿಟ್ರೆ ಮನೆ ಅಷ್ಟೇ ಅಂತ ಹೇಳೋರು. ಚೀಫ್ ಸೆಕ್ರೆಟರಿ ಅದು ಯಾವುದೋ ದೊಡ್ಡ ಡ್ಯಾಮ್ ಕಟ್ತಿರ್ತಾನೆ, ದೊಡ್ಡದೊಂದು ಫ್ಲೈಓವರ್ ಕಟ್ತಾ ಇರ್ತಾರೆ. ಅವ್ರ ಹೆಂಡ್ತಿ ಕೇಳಿ ಏನೂ ಗೊತ್ತಾಗಲ್ಲ. ನಾನು ಅದಕ್ಕೆ ಹೇಳೋದು ಯಾವಾಗಲೂ, Abdul Kalam was undisputed great scientist, ಭಾಳ ದೊಡ್ಡ ಜ್ಞಾನಿ, ಮೇಧಾವಿ ಎಲ್ಲ ಅಲ್ವಾ? ಯಾಕೆ ಅಂದರೆ ಮದುವೆ ಆಗಿರಲಿಲ್ಲ ಅವರು. ಮದುವೆ ಆಗಿದ್ರೆ ಡಿಸ್ಪ್ಯೂಟ್ ಮಾಡೋಕ್ಕೊಬ್ರು ಇರೋರು, ಇವ್ರಿಗೆ ಏನು ಗೊತ್ತಾಗಲ್ಲ, ಎಲ್ಲ ಕಡೆ ಬರೀ ಇದನ್ನೇ ಹೇಳ್ತಾರೆ ಇದು. ಅದರಿಂದ ಆ ಥರದೊಂದು ಒಪಿನಿಯನ್ ಇದೆ, ಅದೇನು ಸ್ಥಾಯಿ ಅಲ್ಲ, ಇರುತ್ತೆ ಅಪ್ಪ, ಹಂಗಿರುತ್ತೆ ಅಂತ ಅನ್ಕೋಬೇಕು. ಬಂಧುಗಳೇ, ಕನ್ನಡ ಭಾಷೆ ಪ್ರಪಂಚದ ಅತ್ಯಂತ ಸುಂದರವಾದ ಭಾಷೆಗಳಲ್ಲೊಂದು. ನಾನು ಕನ್ನಡ ಮೇಷ್ಟ್ರು ಅಂತ ಹೇಳ್ತಿಲ್ಲ ಇದನ್ನು. ಅತ್ಯಂತ ಸುಂದರ, ರಾಚನಿಕವಾಗಿ ಬಹಳ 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 ಸಾಂಗತ್ಯ ಇರುವಂಥ ಭಾಷೆ. ಇಂಗ್ಲೀಷ್ ಭಾಷೆಗೆ ಇಷ್ಟಿಲ್ಲ. ಇಂಗ್ಲೀಷನ್ನು it's an unstructured, unreasonable, illogical language ಅಂತೇಳಿದ್ ನಾನಲ್ಲ, ಬರ್ನಾಡ್ ಶಾ. ಅವ್ನು ಭಾಳ ತಮಾಷೆ ಮಾಡ್ತಾನೆ ಇಂಗ್ಲೀಷನ್ನು, ನಾನು ಅದಕ್ಕೆ ತಮಾಷೆ ಮಾಡ್ತೀನಿ. ಇಂಗ್ಲೀಷ್ ಭಾಷೆಗೆ ಒಂದು ಅಕ್ಷರಕ್ಕೆ ಒಂದು ಉಚ್ಚಾರಣೆ ಅಂತಿಲ್ಲ. ಎ ಅನ್ನೋದಕ್ಕೆ ಒಂದು ಉಚ್ಚಾರಣೆ ಇಲ್ಲ. ಎ ಎಬಿಲಿಟಿ ಅಂತ ಬರೆದ್ರೆ ಎ ಎಬಿಲಿಟಿ, ಎ ಆಲ್ ಅಂತ ಬರೆದ್ರೆ ಎ ಅನ್ನೋದು ಆ ಆಗ್ಬಿಡುತ್ತೆ. ಆಸ್ಕ್ ಅಂತ ಬರೆದ್ರೆ ಎ ಅನ್ನೋದು ಆ ಆಗ್ಬಿಡುತ್ತೆ. ಅನದರ್ ಅಂತ ಬರೆದ್ರೆ ಎ ಅನ್ನೋದು ಆ ಆಗುತ್ತೆ. ಎಗೊಂದು ಉಚ್ಚಾರಣೆ ಇಲ್ಲ. ಸಿ ಅನ್ನೋದು ಇದೆಯಲ್ಲ, ಇದು ಯಾವಾಗ ಆಗತ್ತೆ ಯಾವಾಗ ಸಾಗತ್ತೆ ಗೊತ್ತಾಗಲ್ಲ ನಮಗೆ. ನಾನು ಅದಕ್ಕೆ ತಮಾಷೆ ಮಾಡ್ತಿದ್ದೆ, ಇಂಗ್ಲೀಷ್ನಲ್ಲಿ ಬರವಣಿಗೆಗೂ ಉಚ್ಚಾರಣೆಗೂ ಸಂಬಂಧ ಇಲ್ಲ, ಅಥವಾ ಅದಕ್ಕೊಂದು ಸಾಂಗತ್ಯ ಇಲ್ಲ. ಕನ್ನಡದಲ್ಲಿದೆ. ಕನ್ನಡದಲ್ಲಿ ರೂ ಬರೆದ್ರೆ ರೂನೇ. ನೀವು ರೂ ಕೊಂಬ್ ಕೊಟ್ಟರೆ ಅದು ಮಧ್ಯದಲ್ಲಿರಲಿ, ಕಡೆಯಲ್ಲಿರಲಿ, ಎಲ್ಲಿದ್ರೂ ರೂನೇ ಆಗುತ್ತೆ. ಬಾಕ್ ಕೊಂಬ್ ಕೊಟ್ಟರೆ ಬೂನೇ ಆಗುತ್ತೆ, ಸಾಕ್ ಕೊಂಬ್ ಕೊಟ್ಟರೆ ಸೂನೇ ಆಗುತ್ತೆ. ಇಂಗ್ಲೀಷ್ನಲ್ಲಿ ಹಂಗಾಗಲ್ಲ. ಒಂದ್ಸಲ SU ಬರೆದ್ರೆ ಸಾ ಆಗುತ್ತೆ, ಒಂದ್ಸಲ SU ಬರೆದ್ರೆ ಸು ಆಗುತ್ತೆ. ಯಾವಾಗ ಹಂಗಾಗುತ್ತೆ ಅನ್ನೋದಕ್ಕೆ ಏನು ರೂಲ್ ಇಲ್ಲ. ನಾನು ಅದಕ್ಕೆ ತಮಾಷೆ ಮಾಡ್ತಿದ್ದೆ, TO 2 ಅಲ್ವಾ? ಟೂ ಅಲ್ಲ, ಟು ಟು. ಇಂಗ್ಲೀಷ್ನಲ್ಲಿ ಟಿ ಅಂತ ಅಕ್ಷರದ ಹೆಸರು, ನಾವು ಟಿ ಅಂತೀವಿ. ನಾವು ಪ್ರೈಮರಿ ಸ್ಕೂಲಲ್ಲಿ ಓದಿದಾಗ ಮೇಷ್ಟ್ರು ಹೇಳ್ಕೊಟ್ಟಿದ್ದೆ ಟಿ ಅಂತ, ಟಾಗುಡ್ಸೋ T. T TO to, DO do ಅಲ್ವಾ? ಲಾಜಿಕ್ ಕರೆಕ್ಟ್ ಆಗಿದ್ದರೆ GO ಗು ಆಗಬೇಕು, ಆಗಲ್ಲ. ಬೇಡ, ಆ ಕಡೆಯಿಂದನೇ ಬರೋಣ. GO ಗೋ ಅಲ್ಲಿಂದನೇ ಬರೋಣ. GO ಗೋ ಆದಮೇಲೆ DO ಡೋ ಆಗ್ಬೇಕಲ್ವಾ? ಇಲ್ಲ, DOUGH ಬರೆದ್ರೆ ಡೋ ಆಗುತ್ತೆ. ಡೋ, ಈ ಚಪಾತಿ ಹಿಟ್ಟು ಡೋ. DOUGH ಡೋ ಆದಮೇಲೆ ROUGH rho ಆಗ್ಬೇಕಲ್ವಾ? ಇಲ್ಲ, ಅದು ರಫ್ ಆಗಿಬಿಡುತ್ತೆ. ರೋ ಆಗ್ಬೇಕಾದ್ರೆ ROW ಹಾಕಬೇಕು. ROW rho ಆದಮೇಲೆ NOW no ಆಗ್ಬೇಕಲ್ವಾ? ಏನಾಗುತ್ತದು? ಹಾಂ, ನೋವಾಗುತ್ತೆ, ನಮಗೂ ನೋವಾಗುತ್ತೆ. ನಿಮಗೆ ಮಾತ್ರ ನೋವಾಗುತ್ತಲ್ಲ, ನಮಗೂ ನೋವಾಗುತ್ತೆ. NOW ನೋವು ಆದಮೇಲೆ LOW love ಆಗ್ಬೇಕಲ್ವಾ? ಇಲ್ಲ, LOVE ಹಾಕಿದ್ರೆ ಲವ್ ಆಗುತ್ತೆ. LOVE love ಆದಮೇಲೆ DROVE ಡ್ರೌ ಆಗ್ಬೇಕಲ್ವಾ? ಇಲ್ಲ, ಅದು ಡ್ರೋವ್ ಆಗುತ್ತೆ. DROVE drove ಆದಮೇಲೆ PROVE prove ಆಗ್ಬೇಕಲ್ವಾ? ಇಲ್ಲ, ಅದು ಪ್ರೂವ್ ಆಗುತ್ತೆ. ಏನು ಪ್ರೂವ್ ಆಗುತ್ತೆ ಅಂದರೆ English language has no logic ಅಂತ ಪ್ರೂವ್ ಆಗುತ್ತೆ. ನಾವು ಅಂಥದ್ದೊಂದು ಭಾಷೆ ಹೆಗಲ ಮೇಲೆ ಹೊತ್ಕೊಂಡು ಓಡಾಡ್ತಿದ್ದೀವಿ. ಬಂಧುಗಳೇ, ಕನ್ನಡ ಎಂಥ ಸುಂದರವಾದ ಭಾಷೆ. ಪ್ರಪಂಚದ ಎಷ್ಟೋ ಭಾಷೆಗಳಲ್ಲಿ ಹಾಡುಗಳಿಲ್ಲ, ಸಾವಿರಾರು ಭಾಷೆಗಳಲ್ಲಿ ಹಾಡೇ ಇಲ್ಲ, ಕತೆಗಳಿಲ್ಲ. ನಮ್ಮಲ್ಲಿ ಎಂಥ ಸುಂದರವಾದ ಕತೆ. ಏಳು ಮಲ್ಲಿಗೆ ತೂಕದ ರಾಜಕುಮಾರಿ, ಅವನ್ಯಾರೋ ಕೀಲು ಕುದುರೆ ರಾಜಕುಮಾರ ಇವಳನ್ನು ತರಬೇಕು ಅಂತ ಹೊರಟ. ಅಲ್ಲಿಂದ ಹೋದ, ಕೀಲು ಕುದುರೆ ದಾಟ್ಕೊಂಡು ಹೋದ, ಏಳು ಸಮುದ್ರ ದಾಟ್ದ, ಕೀಳು ಸಮುದ್ರ ದಾಟ್ದ, ಹಾಳು ಸಮುದ್ರ ದಾಟ್ದ. ಅಲ್ಲೊಂದು ದೊಡ್ಡ ಏರಿ ಇತ್ತು, ಏರಿ ಮೇಲೆ ಒಂದು ಆಲದ ಮರ ಇತ್ತು, ಆಲದ ಮರಕ್ಕೆ ಏಳು ಪೊಟ್ರೆ ಇದ್ದು, ಏಳು ಪೊಟ್ರೆಯಿಂದ ದಾಟಿ ಏಳನೇ ಪೊಟ್ರೆಯಲ್ಲಿ ಹೋದ್ರೆ ಏಳು ಮೆಟ್ಲಿದ್ದು, ಏಳು ಮೆಟ್ಲು ಇಳಿದು ಹೋದ್ರೆ ಏಳು ಸರೋವರ ಇದ್ದು, ಏಳನೇ ಸರೋವರದಲ್ಲಿ ಏಳು ತಾವರೆ ಹೂವು ಇದ್ದವು, ಏಳನೇ ತಾವರೆ ಹೂವಿನಲ್ಲಿ ರಾಜಕುಮಾರಿ ಕೂತಿದ್ಲು. ಎಂಥ ಕತೆ ಅಲ್ವಾ ಅದು? ಅರೆ, ಇದೆಲ್ಲ ನಿಜನಾ ಅಂದರೆ ನಾನು ಆವಾಗಲೇ ಹೇಳಬೇಕಾಗಿತ್ತು. ನಾ ಕೊಲ್ರಿಜ್ ಒಂದು ಮಾತು ಹೇಳ್ತಾನೆ, ವಿಲ್ಲಿಂಗ್ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್. ಸಾಹಿತ್ಯದಲ್ಲಿ, ಕಾವ್ಯದಲ್ಲಿ, ಬದುಕಿನಲ್ಲಿ ಬಹಳ ಮುಖ್ಯವಾದದ್ದು ವಿಲ್ಲಿಂಗ್ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್. ಇದು ಸಾಧ್ಯ ಇಲ್ಲ ಅನ್ನೋದನ್ನು ಒಂದು ಸ್ವಲ್ಪ ಪಕ್ಕಕ್ಕಿಡಬೇಕು. ನಾವು ಸಿನಿಮಾ ನೋಡೋಕೆ ಹೋಗ್ತೀವಿ, this is not possible, ಆದರೆ ಸ್ವಲ್ಪ ಹೊತ್ತು ಪಕ್ಕಕ್ಕಿಡಬೇಕು. ಅವನು ಯಾರೋ ಒಬ್ಬ ಹೀರೋ ಹಿಂಗಿರ್ತಾನೆ, ಅವನು 28 ಜನ ಹೊಡಿತಾನೆ, ಸಿನಿಮಾದಲ್ಲಿ ಮಾತ್ರ ಹೊಡಿತಾನೆ, ಇಲ್ಲಿ ಹೊಡೆಯೋಕ್ಕಾಗಲ್ಲ. ಆದರೆ ವಿಲ್ಲಿಂಗ್ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್, ನೀವು ಸಿನಿಮಾ ನೋಡೋ ತನಕ ಅದನ್ನು ಪಕ್ಕಕ್ಕಿಡಬೇಕು. ಆದ್ದರಿಂದ ಬದುಕಿನಲ್ಲಿ ಎಷ್ಟೋ ಸಲ ವಿಲ್ಲಿಂಗ್ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್ ಮಾಡಬೇಕಾಗತ್ತೆ. ನಮ್ಮಲ್ಲಿ ಜನಪದರು ಎಂಥ ಸುಂದರವಾದ ಕಥೆಗಳನ್ನ ಹೇಳ್ತಾರೆ. ನಮ್ಮೂರಲ್ಲಿ ಒಂದು ಅಜ್ಜಿ ಕತೆ ಹೇಳೋದು. ಈಗೆಲ್ಲ ಕತೆ ಗೀತೆ ಹೇಳಕ್ಕೆ ಬರಲ್ಲ ಮಕ್ಕಳಿಗೆ. ಕೈಗೊಂದು ಐಪ್ಯಾಡ್ ತುರುಕ್ಬಿಟ್ಟು ನೋಡು, ಇಲ್ಲೇ ಯೂಟ್ಯೂಬ್ ನೋಡು, ಬೇಕಾದಷ್ಟು ಕತೆ ಸಿಗ್ತವೆ. ಕತೆನ ಕೇಳುವಾಗ ಮಗು ತಾಯಿ ಮುಖ ನೋಡ್ತಿರ್ಬೇಕು, ತಾಯಿ ಪಕ್ಕದಲ್ಲಿ ಅವಚ್ಕೊಂಡು ಕೂತಿರ್ಬೇಕು ಮಗು, ತಾಯಿ ಮುಖದ ಗೆರೆಗಳನ್ನೆಲ್ಲ ನೋಡ್ಬೇಕು ಮಗು, ತಾಯಿ ಕಣ್ಣು ನೋಡಬೇಕು, ಕಣ್ಣಿನ ಆಳ ನೋಡಬೇಕು, ಅವಳ ಮುಖದ ಭಾವನೆಗಳು ನೋಡಬೇಕು, ಅವಳು ಎದೆ ಬಡಿತ ಕೇಳಿಸ್ಬೇಕು, ಅವಳು ಮೈ ವಾಸನೆ ಅನುಭವಕ್ಕೆ ಬರಬೇಕು. ಮಗು ತಾಯಿಗೊಂದು ಆಪ್ತತೆ ಬೆಳೆಯುತ್ತೆ. ಕತೆ ಹೇಳಬೇಕು ಮಗುಗೆ. ಕತೆನೇ ಹೇಳಲ್ಲ ಯಾರು ಈಗ. ಹೆಂಡತಿ ಗಂಡಂಗೆ ಹೇಳಿದ್ರು, ಪುಣ್ಯಕೋಟಿ ಕತೆ ಹೇಳ್ರಿ ಮಗುಗೆ ಅಂತ. ಅವನು ನಾವು ಪ್ರೈಮರಿ ಸ್ಕೂಲಲ್ಲೇ ಓದಿದ್ದೀವಿ, ಬರ ಹೇಳ್ಕೊಡ್ತೀನಿ ಅಂತ ಕೂರಿಸ್ಕೊಂಡ ಮಗುನ. ಪುಣ್ಯಕೋಟಿ ಅಂತ ಒಂದು ಹಸು ಇರ್ತದೆ, ಅದು ಹುಲ್ ತಿನ್ಕೊಂಡು ಬರ್ತಾ ಇರ್ತದೆ. ಒಂದು ಬೆಟ್ಟದ ಹತ್ರ ಬಂದಾಗ ಹುಲಿ ಬಂದು ಎದುರು ನಿಂತ್ಕೊಬಿಡ್ತದೆ. ಅರ್ಧ ಪುಸ್ತಕ ಮುಗ್ದೇ ಹೋಯ್ತು. ಒಂದು ಕತೆ ಹೇಳೋದು ಅಂದರೆ ನಿಧಾನವಾಗಿ ನಿಧಾನವಾಗಿ ನಮ್ಮ ಮನಸ್ಸಿಗೆ ತಾಕೋ ಹಂಗೆ ಹೇಳ್ಬೇಕಲ್ವಾ.
ಒಂದು ಭಾವ ನಮ್ಮ ಮನಸ್ಸನ್ನು ಮುಟ್ಟಬೇಕಲ್ವ? ನಮಗೆ ಕತೆ ಹೇಳೋಕ್ಕಾಗಲ್ಲ, ಒಂದು 5 ನಿಮಿಷ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ. ಯಾರ್ಯಾರ ಜೊತೆಲೂ ನೀವು ಪೂಜ್ಯ ಮಹಾಸ್ವಾಮಿಗಳನ್ನ ನೋಡಿ, ಯಾರ್ಯಾರೋ ಪರಿಚಯ ಇರೋರು, ಇಲ್ಲದೆ ಇರೋರು, ಎಲ್ಲಿಯವರೋ ಅವ್ರ ಜೊತೆ 10 ನಿಮಿಷ ಮಾತಾಡೋಕ್ಕಾಗುತ್ತೆ. ಏನೋ ಮಾತಾಡ್ತಾರೆ, ಏನು ಮಳೆ ಆಯ್ತೇನಪ್ಪ ನಿಮ್ಮೂರಾಗೆ, ಹೆಂಗಿದಾರೆ ಜನ, ಏನಾಗೈತೆ ನಿಮ್ಮೂರಾಗೆ, ನಿಮ್ಮೂರಲ್ಲಿ ಅದೇನೋ ಇತ್ತಲ್ಲ, ಅದೇನು, ಅವರೊಬ್ರು ಲೀಡ್ರ್ ಇದ್ರಲ್ಲ, ಅವ್ರು ಏನಾದರೂ ಬದುಕಿದಾರ, ಅವ್ರ ಮನೆಯಾಗೆಲ್ಲ ಏನೋ ಮಾತಾಡ್ತಾರೆ. ನಮಗೆ ಮಾತಾಡೋಕ್ಕೆ ತೋಚಲ್ಲ. ನೀವು ನೋಡಬೇಕು, ದೊಡ್ಡ ದೊಡ್ಡ ಮನೆ ಕಟ್ಕೊಂಡಿರ್ತಾರೆ, ಕಾಂಪೌಂಡ್ ಹತ್ರ ಬಂದು ನಿಂತ್ಕೋತಾರೆ, ಅವರು ಬಂದು ನಿಂತ್ಕೋತಾರೆ, ದೂರು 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 ಇಬ್ಬರು ನೋಡ್ತಾರೆ, ವಾಪಸ್ ಹೋಯ್ತಾರೆ. ನಾರ್ ಮನುಷ್ಯರ ಜೊತೆ ಏನು ಮಾತು ಅಂತ ಮಾತಾಡಲ್ಲ. ಮಾತಾಡದೇ ಮಾತು ಬೆಳೆಯೋದೇ ಇಲ್ಲ. ಕತೆ ಹೇಳೋಕ್ಕೆ ಇವನಿಗೆ ಒಂದು ಕತೆನ ಇಟ್ಕೊಂಡು ಒಂದು ಅರ್ಧ ಗಂಟೆ, ಪುಣ್ಯಕೋಟಿ ಕತೆ ನೋಡಿದ್ರಲ್ಲ, ಒಂದು ಗಂಟೆ ಕತೆ ನೋಡಿದ್ರಿ, ಒಂದು ಅರ್ಧ ಗಂಟೆ ಕತೆ ಹೇಳೋಕ್ಕಾಗಲ್ಲ. ಅವನು ಕವಿ, ನಮ್ಮನ್ನು ಕಾಡೊಳಗೆಲ್ಲ ಕರ್ಕೊಂಡು ಹೋಗ್ತಾನೆ, ಏನೇನು ಮರ ಗಿಡಗಳಿದ್ದೋ ಕಾಡಲ್ಲಿ ಅಂತೆಲ್ಲ ಹೇಳ್ತಾನೆ. ನಿಮ್ಗೆ ಅವೆಲ್ಲ ಬೇಕಾಗಿಲ್ಲ ಕತೆಗೆ, ಆದರೆ ಹೇಳಿದ್ರೆ ನಿಮಗೊಂದು ಆ್ಯಂಬಿಯನ್ಸ್ ಕ್ರಿಯೇಟ್ ಆಗುತ್ತೆ, ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಎಂತೆಂಥ ಮರಗಳಿದ್ದೋ, ಎಕ್ಕೆ ಎಲಚಿ, ಲಕ್ಕಿ ಗಿಡಗಳು, ಸೊಕ್ಕೆ ಬೆಳೆವ ಸೀಗೆ ಗಿಡಗಳು, ಉಕ್ಕಿ ಬೆಳೆವ ನೆಲ್ಲಿ ಗಿಡಗಳು, ತಕ್ಕೈಸಿ ತಾರಣ್ಣಿದಿ, ನಾಗಸಂಪಿಗೆ ಮಾವು ನೇರಳೆ ತ್ಯಾಗ ಚೆನ್ನಂಗಿ ಬನ್ನಿಪಾದರಿ ಬಾಗೆ ತಿಂತಿಣಿ ಮತ್ತೆ ಬಿಲ್ವವು ತಾಗಿ ಮೆರೆದವರಣ್ಣಿದಿ, ಆಲ ಅರಳಿಯು ಅತ್ತಿ ಕಿತ್ತಳೆ ಜಾಲಸತಿಗಳು ಅಗಿಲು ಶ್ರೀಗಂಧ ಬ್ಯಾಲ ಭೂತಳೆ ಬಿದಿರು ಬೂರಗ ಸಾಲುವನದೊಳು ಒಪ್ಪಿತು, ತೊಂಡೆ ತೊಟ್ಟಿಯು ಸೊಂಡೆ ಗಿಡಗಳು ಭೂಮಂಡಲದೊಳು ಬೆಳೆವ ತುಳಸಿ ಉಂಡು ಸಂತಸ ಗೊಂಬ ನೇರಳೆ ಸಣ್ಣ ಸಣ್ಣದಿ ಮೆರೆದವು, ಆಡು ಸೋಗೆಯು ಕಾಡು ನುಗ್ಗೆಯು ರೂಢಿಯಿಂದಲೂ ಬೆಳೆವ ತಗ್ಗೆಯು ನೋಡ ನೋಡಲು ತೆಂಗಿನ ಮರ ಕೂಡಿ ಬೆಳೆದವರಣ್ಣಿದಿ, ಮೊಲ್ಲೆ ಮಲ್ಲಿಗೆ ಮುಗುಳು ಸಂಪಿಗೆ ಚೆಲ್ವ ಜಾಜಿಯು ಸುರಗಿ ಸುರವನ್ನ ಎಲ್ಲಿ ನೋಡಲು ದವನದಾವನ ಅಲ್ಲಿ ಮೆರೆದವರಣ್ಣಿದಿ, ನಿಂಬೆ ನೇರಳೆ ಅಲೆಸು ವೇಲವು ಅಂಬರಕ್ಕೆ ಹರಿವ ಅಡಕೆಯು ತುಂಬಿ ತುಳುಕುವ ತೆಂಗಿನ ಮರ ಸಂಭ್ರಮದೊಳು ಇದ್ದವು. ಹಿಂಗೆ ಹೇಳ್ತಾ ಇದ್ರೆ ಕಥೆ ಒಳಗೆ ಹುಡುಗ ಪ್ರವೇಶ ಮಾಡ್ತಾ ಇರ್ತಾನೆ. ಒಂದು ಫ್ಯಾಂಟಸಿ ಸೃಷ್ಟಿಯಾಗುತ್ತೆ, ಒಂದು ಕಲ್ಪನಾ ಪ್ರಪಂಚ ಸೃಷ್ಟಿಯಾಗುತ್ತೆ. ನಮ್ಮೂರಲ್ಲಿ ಒಂದು ಅಜ್ಜಿ ಕೂತ್ಕೊಂಡು ಕತೆ ಹೇಳೋದು, ಕಥೆಯಲ್ಲಿ ಒಂದು ವೈಭವದ ಮದುವೆ, ದೊಡ್ಡ ಮದುವೆ ನಡೆಯುತ್ತೆ, ಹೆಂಗೆ ಹೇಳ್ತಾಳೆ ಕತೆನ. ಮತ್ತೆ ವಿಲಿಂಗ್ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್, ಇದು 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 ನಡೆಯೋಕ್ಕೆ ಸಾಧ್ಯನಾ ಇಲ್ವಾ ಅನ್ನೋದನ್ನ ಪಕ್ಕಕ್ಕಿಡಿ, ಅದ್ರ ಕತೆ ಎಷ್ಟು ರೋಚಕವಾಗಿ ಹೇಳ್ತಾಳೆ. ಆಗಲೀಗ ವಜ್ರಕುಮಾರಂಗೂ ಮಾಣಿಕ್ಯ ಮಂಜರಿಗೂ ಮದುವೆ ಆಯ್ತಂತೆ. ಮದುವೆ ಅಂದ್ರೆ ಅಂತಿಂತ ಮದುವೆ ಅಲ್ಲ, ಈ ಭೂಲೋಕದಲ್ಲಿ ಹಿಂದೆ ನಡೆದಿಲ್ಲ, ಮುಂದೆ ನಡೆಯೋದಿಲ್ಲ, ಇವತ್ತು ನಡೀತಾ ಇಲ್ಲ ಅಂತ ಮದುವೆ. ಭೂಮಿನೇ ಹಸೆ ಮಾಡಿ, ಆಕಾಶನೇ ಚಪ್ರ ಮಾಡಿ, ವಜ್ರದವನ ಕೈಲಿ ಭತ್ತ ಕೊಟ್ಟು ಪನ್ನೀರಲ್ಲಿ ಪಟ್ಟಣ ತಾರಿಸಿ, ಮನೆ ಮನೆಗೆಲ್ಲ ಮುತ್ತಿನ ತೋರಣ ಕಟ್ಟಿಸಿ, ಮೂಲ ಮೂಲೆಗೆಲ್ಲ ಮಾಣಿಕ್ಯದ ಗೊಂಡೆ ಕಟ್ಟಿಸಿ, ಬೀದಿ ಬೀದಿಗೆಲ್ಲ ಬೆಳ್ಳಿ ನಡಿಮಡಿ ಹಾಸಿ, ಅಂಗಂಗಳಕ್ಕೆಲ್ಲ ಬಂಗಾರ ರಂಗೋಲಿ ಬಿಡಿಸಿ, ಆನೆಗಾತ್ರ ಅರ್ಶಿನ, ಕುದುರೆಗಾತ್ರ ಕುಂಕುಮ, ನಂದಿಗಾತ್ರ ಗಂಧ, ಲಕ್ಷಪಡಿ ಅಕ್ಷತೆ ತರಿಸಿ, ಬಂದವ್ರಿಗೆ ಪಲ್ಲಕ್ಕಿ ಕಳಿಸಿ, ಬರದೇ ಇದ್ದವ್ರು ಕಾಗದ ಬರೆಸಿ, ಮುತ್ತೈದರ ಕೈಲಿ ಮುತ್ತಿನಾರ್ತಿ ಬೆಳಗಿಸಿ, ಸುಮಗರ ಕೈಲಿ ಸೋಬಾನೆ ಆಡಿಸಿ, ಕನ್ಯರ ಕೈಲಿ ಕಳಸ ಕನ್ನಡಿ ಕೊಟ್ಟು, ಮೇಳದವ್ರ ಕೈಲಿ ನಾಟ್ಯ ನಾಡಿಸಿ, ದೇವಲೋಕದಿಂದ ಕಾಮಧೇನು ಕದರು ಕ್ಷೀರ ತಂದು ಕೈದಾರೆ ಹೋದು, ನವರತ್ನದ ಹಸೆಮಣೆ ಮೇಲೆ ಭೂಮ್ತಾಯಿ ಅಂತ ಹೆಣ್ಣು ಭೂಮ್ತುಕದ ಗಂಡು ನಿಲ್ಲಿಸಿ, ಎಂಥ ಎಕ್ಸ್ಪ್ರೆಷನ್ ನೋಡಿ, ಭೂಮ್ತಾಯಿ ಅಂತ ಹೆಣ್ಣು ಭೂಮ್ತುಕದ ಗಂಡು ನಿಲ್ಲಿಸಿ, ಬಂದು ಬಂದು ಬಂಧು ಬಳಗಕ್ಕೆಲ್ಲ ಬೇಕು ಬೇಕಾದ ಉಡುಗೆ ಉಡಿಸಿ, ತೊಡುಗೆ ತೊಡಿಸಿ, ಕೊಡುಗೆ ಕೊಡಿಸಿ, ಇಡೀ ಭೂಲೋಕವಾದ ಭೂಲೋಕವೆಲ್ಲ ಬಾಯಿ ಮೇಲೆ ಬೆಳ್ಳಿಟ್ಕೊಳ್ಳಂಗೆ ಬಾನು ಮದುವೆ ಮಾಡಿರುತ್ತೆ. ಕನ್ನಡ ಅಲ್ವಾ ಅದು? ಅನಕ್ಷರಸ್ಥರವರು, ಯಾವ ಕಾಲೇಜ್ಗೂ ಹೋಗಿಲ್ಲ, ಯಾವ ಸ್ಕೂಲ್ಗೂ ಹೋಗಿಲ್ಲ. ಕನ್ನಡ ಭಾಷೆಯನ್ನು ಆವಾಹನೆ ಮಾಡಿಕೊಂಡ್ರೆ, ನಾನು ಭಾಳ ಸಲ ರಾಜ್ಕುಮಾರ್ ಉಲ್ಲೇಖಿಸ್ತಿರ್ತೀನಿ, ಪುಣ್ಯಾತ್ಮ ಸ್ಕೂಲಿಂಗ್ ಆಗಿಲ್ಲ ಅವ್ರಿಗೆ, 3ನೇ ಕ್ಲಾಸು. ಕನ್ನಡ ಮನಸ್ಸಿಗೆ ತಾಗುತ್ತೆ, ನಮ್ಮ ಹೃದಯಕ್ಕೆ ತಾಕತ್ತು ಬಂದು. ಏನು ಪಾರ್ಥ, ಆ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ಪರಾಕ್ರಮ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಎಲ್ಲಿ ನಿಧಾನಕ್ಕೆ ಹೇಳಬೇಕು, ಎಲ್ಲಿ ಎತ್ತರಿಸಬೇಕು, ಎಲ್ಲಿ ವ್ಯಂಗ್ಯ ಇರಬೇಕು, ಎಲ್ಲಿ ಮೃದುವಾಗಬೇಕು ಮಾತು. ಹಂಗಿದ್ರೆ ಮಾತು ನಮ್ಮ ಮನಸ್ಸಿಗೆ ತಟ್ಟುತ್ತೆ, ನಮ್ಮ ಮನಸ್ಸಿಗೆ ಮುಟ್ಟುತ್ತೆ. 3ನೇ ಕ್ಲಾಸ್ ಓದಿರೋ ರಾಜ್ಕುಮಾರ್ ಹಾಡಿರೋ ಹಾಡು ರೋಮಾಂಚನ ನನಗೆ. ನಾನು ಭಾಳ ಕಷ್ಟಪಟ್ಟು ಕಲ್ತ್ಕೋಬೇಕು ಅಂತ ಅನ್ಕೋತೀನಿ. ಇಷ್ಟೆಲ್ಲ ಓದಿದ್ದೀನಿ ನಾನು, ಇಷ್ಟಷ್ಟು ಪಾಠ ಮಾಡಿದ್ದೀನಿ, ತಪ್ಪಿಲ್ಲದೆ ನನಗೆ ಹಾಡೋಕ್ಕಾಗಲ್ಲ. ರಾಜ್ಕುಮಾರ್ ಹಾಡ್ತಾರೆ. ಸುಧಾ ಸಮುದ್ರಾಂತ ಹೃದಯನ್ಮಣಿ ದೀಪ ಸಂರೋಢ ಬಿಲ್ವಾಟವಿ ಮಧ್ಯ ಕಲ್ಪದ್ರುಮ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ಕೃತಿವಾಸಪ್ರಿಯೇ ಸರ್ವಲೋಕಪ್ರಿಯೇ ಪಲ್ಲಕಿ ವಾದನ ಪ್ರಕ್ರಿಯಾಲೋಲ ತಾಲೀದಲಾಬದ್ಧ ತಾಟಂಕ ಭೂಷಾ ವಿಶೇಷಾನ್ವಿತೆ ಸಿದ್ಧ ಸಮ್ಮಾನಿತೆ ದೇವದೇವೇಶ ದೈತೇಶ ಯಕ್ಷೇಶ ಭೂತೇಶ ವಾಗೀಶ ಕೋಣೇಶ ವಾಯುವಗ್ನಿ ಕೋಟೀರ ಮಾಣಿಕ್ಯ ಸಂತುಷ್ಟ ಬಾಲಾತಪೋತ್ತಮ ಲಾಕ್ಷಾರ ಕಾರುಣ್ಯ ಲಕ್ಷ್ಮೀ ಗೃಹೀತಾಂಗಿ ಪದ್ಮದ್ವಯೇ ಅದ್ವಯೇ ಸುರುಚಿರ ನವರತ್ನ ಪೀಠ ಸ್ಥಿತೆ ಸುಸ್ಥಿತೆ ಶಂಖಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರ ಪಾಲೈರ್ನುತೆ ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ ಸರ್ವಯಂತ್ರಾತ್ಮಿಕೆ ಸರ್ವಮಂತ್ರಾತ್ಮಿಕೆ ಸರ್ವತಂತ್ರಾತ್ಮಿಕೆ ಸರ್ವವರ್ಣಾತ್ಮಿಕೆ ಸರ್ವಮುದ್ರಾತ್ಮಿಕೆ ಸರ್ವರೂಪೇ ಜಗನ್ಮಾತೃಕೆ ಹೇ ಜಗನ್ಮಾತೃಕೆ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ ಪಾಹಿ. ನಾನು ತಪ್ಪು ಹಾಡಿದ್ದೀನಿ, ನಂಗೆ ಗೊತ್ತಿದೆ. ಭಾಷೆ ಯಾರ್ಯಾರ ಕೈಗೂ ಸಿಕ್ಬಿಡುತ್ತೆ. ಯಾರ್ಯಾರ ನಮ್ಮ ಹಳ್ಳಿನಲ್ಲಿ ಯಾವ ಸಂಗೀತ ಶಾಲೆಗೂ ಸೇರಿಲ್ಲ, ಎಂಥ ಎಂಥ ಅದ್ಭುತವಾದ ರಾಗಗಳು. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಕರಕಿದಳವು ಮಾದಪ್ಪನ ಪೂಜೆಗೆ ಬಿರಿದೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ. What a beautiful expression. ಸೋಜುಗದ ಸೂಜು ಮಲ್ಲಿಗೆ ಅಂತ. ಆ ಸೂಜಿ ಮಲ್ಲಿಗೆ ಇದೆಯಲ್ಲ, ಅದೊಂದು ಸೋಜಿಗ ಅಂತೆ.
ಒಂದು ಮಲ್ಲಿಗೆಯನ್ನು ಸೋಜಿಗ ಅನ್ನೋ ಒಬ್ಬ ಪಾಯಿಂಟ್, ಒಬ್ಬ ಕವಿ, ಒಂದು ಸೆನ್ಸಿಬಲ್ ಹಾರ್ಟ್. ಇಲ್ಲದ್ರೆ ಹೂವು ಎಷ್ಟು ಮಾರ್ಗೆ ಬೆಲೆ ಅಷ್ಟೇ, ಆದರೆ ಅದು ಬಹಳ ಸೋಜಿಗದ್ದು. ಶಿವರುದ್ರಪ್ಪನವ್ರ ಒಂದು ಪದ್ಯ ಇದೆ, ನೋಡು ಇದೋ ಇಲ್ಲಿ ಅರಳಿ ನಗುತ್ತಿದೆ ಏಳು ಸುತ್ತಿನ ಮಲ್ಲಿಗೆ, ಇಂಥ ಹಚ್ಚನೆ ಹಸಿರು ಗಿಡದಿಂದ ಎಂತು ಮೂಡಿತು ಬೆಳ್ಳಗೆ. ಇಂಥದ್ದೊಂದು ಹೂವು ಈ ಹಸಿರು ಗಿಡದಲ್ಲಿ ಹೆಂಗೆ ಹುಟ್ಟಿತು ಅಂತ ಕವಿ ಆಗ್ಬಿಡ್ತಾನೆ ಅವನು. ಅದರಿಂದ ಬದುಕಿನ ಸಂತೋಷಗಳು ಬಹಳ ಇವೆ, ಬಹಳ ಇವೆ. ಬಂಧುಗಳೇ, ನಮಗೆ ಸಂತೋಷ ತುಟ್ಟಿಯಲ್ಲ, ತುಟ್ಟಿಯಲ್ಲ, ಆರಾಮಾಗಿ ಸಿಕ್ಬಿಡುತ್ತೆ. ನೀವು ದಾರಿ ಉದ್ದಕ್ಕೂ ಹೋಗ್ತಾ ಇರ್ತೀರಿ, ರಸ್ತೆ ಉದ್ದಕ್ಕೂ ಉದ್ದಕ್ಕೂ ಹಸಿರು ಬಯಲು ಕಾಣಿಸುತ್ತೆ, ಭತ್ತದ ಗದ್ದೆ ಕಾಣಿಸುತ್ತೆ, ರಾಗಿ ಹೊಲ ಕಾಣಿಸುತ್ತೆ, ಆನಂದವಾಗುತ್ತೆ ನೋಡಿದ್ರೆ. ನಮ್ಗೆ ಆನಂದ ಆಗಲ್ಲ, ಯಾಕೆಂದ್ರೆ ಅದೇನು ನನ್ನ ಹೆಸರಲ್ಲಿ ಆಯ್ತಾ ಅಂತ. ಯಾವೊಂದೋ ಜಮೀನು ನೋಡ್ಕೊಂಡು ನಾವೇನು ಸಂತೋಷ ಪಡೋದು? ನಮಗೂ ಒಂದಿಷ್ಟು ಕೊಟ್ಟರು ಸಂತೋಷ ಕೊಟ್ಬಿಡ್ತಾನೆ ಅಂತ ಇಟ್ಕೊಳ್ಳಿ, ಏನೋ ಪಾಪ ಒದ್ದಾಡ್ತಾವನೆ ಅಂತ ಕೊಟ್ಬಿಡ್ತಾನೆ ಅಂತ, ಆ ಪಕ್ಕದ್ದು ನಮಗೆ ಕೊಟ್ಟಿದ್ರಾಯ್ತಿತ್ತು. ಸಂತೋಷ ಬಹಳ ಬಹಳ ಸರಳವಾದ ವಿಷಯ. ಯಾವುದೋ ತೆಂಗಿನ ಮರದಲ್ಲಿ ಉದ್ದಕ್ಕೂ ತೆಂಗಿನ ಮರದಲ್ಲಿ ಎಳ್ನೀರು ನೋಡಿ ನೇತಾಡ್ತಿರ್ತವೆ, ನೋಡಿ ಸಂತೋಷ ಪಡ್ಬೋದಲ್ವಾ? ನಮ್ಗೆ ಹಂಗೆ ಆಗಲ್ಲ. ಅದ್ಯಾರೋ ಹೆಣ್ಮಕ್ಳು ಅಂತ ಹೇಳ್ತಾ ಇದ್ದೀನಿ, ಗಂಡಸರು ಹಂಗೆ ಇರ್ತಾರೆ. ಅಂಗಡಿ, ಸೀರೆ ಅಂಗಡಿಗೆ ಹೋಗ್ಬಿಟ್ಟು ಸೀರೆ ತೆಗಿಸ್ತಾ ಇದ್ರಂತೆ. ಅವನು ಇಡೀ ಅಂಗಡಿನೇ ಕೆಳಕ್ಕೆ ಕೆಡವ್ದ. ಆ ಯಮ್ಮಂಗೆ ಇದರಲ್ಲಿ ಈ ಡಿಸೈನಲ್ಲಿ ಬೇರೆ ಕಲರ್ ಇಲ್ವಾ, ಈ ಕಲರಲ್ಲಿ ಬೇರೆ ಡಿಸೈನ್ ಇಲ್ವಾ, ಇದರಲ್ಲಿ ಟೆಂಪಲ್ ಬಾರ್ಡ್ರ್ ಐತೆ, ಮಾವಿನಕಾಯಿ ಇಲ್ವಾ, ಮಾವಿನಕಾಯಿ ಐತೆ, ಟೆಂಪಲ್ ಬಾರ್ಡ್ರ್. ಅವ್ರಿಗೆ ತೃಪ್ತಿನೇ ಆಗಲ್ಲ, ಎಲ್ಲ ಕೆಳಕ್ಕೆ ಕೆಡಿಸ್ಬಿಟ್ರು. ಅವ್ನ ಕಡೆಗೆ ಹೇಳ್ದ, ಅಮ್ಮ ತಾಯಿ ಎಂಥದ್ದು ಬೇಕು ಅಂತ ಹೇಳವ, ಹೇಳಿದ್ರೆ ಅದು ಒಳಗೇನಾರು ಇದ್ರೆ ತಂದು ಕೊಡ್ತೀನಿ. ಆಯಮ್ಮ ಹೇಳಿದ್ಲು, ಎಂಥದ್ದು ಬೇಕು ಅಂತ ಏನಿಲ್ಲ, ನಾನು ಉಟ್ಕೊಂಡು ನೋಡಿದ್ರೆ, ಉಟ್ಕೊಂಡು ಹೋದರೆ ನೋಡಿದರೂ ಉರ್ಕೋಬೇಕು ಅಂಥದ್ದು ಕೊಡು. ಅಂದರೆ ನಮ್ಮ ಸಂತೋಷ ನಮ್ಮ ಸಂತೋಷದಲ್ಲಿಲ್ಲ, ಇನ್ಯಾರನ್ನೂ ಉರ್ಕೊಳ್ಳೋದ್ರಲ್ಲಿದೆ. ಕಾರ್ ತಗೋತಾನೆ, ಹೊಸ ಕಾರು, BMW, Mercedes Benz, 1.25 ಕೋಟಿ ಕಾರು ತಗೋತಾನೆ. If you are purchasing your car for the purpose of comforts, for the sake of comfort, it's good. ಒಳ್ಳೆ ಕಾರು, ಚೆನ್ನಾಗಿದೆ, ಓಡಾಡೋಕೆ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಉರ್ಕೋಬೇಕು, ಅದಕ್ಕೆ ಕಾರ್ ತಗೊಂಡಿವ್ನಿ ಅಂದರೆ ಇವನು ಸಂತೋಷವಾಗಿರಲ್ಲ. ಇನ್ಯಾರನ್ನೋ ಉರಿಸ್ತಾನೆ ಅಂದರೆ ಇವನು ಸಂತೋಷವಾಗಿರಲ್ಲ. ಅದಕ್ಕೆ ದೊಡ್ಡವ್ರದ್ದು ಮಾತು ಹೇಳ್ತಾರೆ, ಚಂದ ಅದು. ನಾವು ಯಾರ ಮೇಲೂ ಅಸೂಯೆ ಪಡ್ತಿದ್ದೀವಿ ಅಂದರೆ, ನಮ್ಗೆ ಯಾರ ಮೇಲೂ ದ್ವೇಷ ಇದೆ ಅಂದರೆ ಅವ್ರಿಗೇನೂ ಆಗಲ್ಲಪ್ಪ. ವಿಷ ನೀನು ಕುಡ್ದು ಅವ್ನು ಸಾಯ್ಬೇಕು ಅಂದರೆ ಹೆಂಗೆ? ದ್ವೇಷನೋ ಅಸೂಯೆನೋ ವಿಷ ನಾವು ಕುಡ್ದದ್ದು, ವಿಷ ನಾವು ಕುಡ್ದ ಅಸೂಯೆ ಅವ್ನು ಸಾಯ್ಬೇಕು ಅಂದ್ರೆ ಹೆಂಗೆ? ಆಗೋದಿಲ್ಲ. ಬದುಕಿನ ಸಂತೋಷಗಳು ಭಾಳ ಸರಳವಾಗಿವೆ. ಈಗ ಏನಿದೆಯೋ ಇದರಲ್ಲೂ ಸಂತೋಷ ಪಡೋಕ್ಕಿದೆ. ಹುಡುಗ ಹುಡುಗಿ ಮದುವೆ ಆಯ್ತಿದ್ರು, ರಿಸೆಪ್ಷನ್ನು ಜನ ಎಲ್ಲ ಬಂದು ವಿಶ್ ಮಾಡ್ತಾಯಿದ್ರು. ಹುಡುಗ ಯಾಕೋ ಬೇಜಾರಾಗಿದ್ದ, ನಮ್ಮ ಸ್ಟೂಡೆಂಟು, ಯಾಕೋ ಹಿಂಗಿದ್ದೀಯಾ ಅಂದೆ. ಅಯ್ಯೋ ಬಿಡಿ ಸರ್ ಅಂದ. ಲೋ, ಮದುವೆ ದಿನ ಖುಷಿಯಾಗಿರ್ಬೇಕು ಯಾಕೋ ಹಿಂಗೆ ಅಂದ. ಅವನು ಏನಾಗ್ಬಿಟ್ಟಿದೆ, ಆ ಹುಡುಗಿ ಜೊತೆ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಲ್ಲ, ಅವ್ರು ನೋಡ್ಬಿಟ್ಟವನೆ, ನಾನು ಹೆಣ್ಣು ನೋಡುವಾಗ ಯಾಳದವ ಒಂದು ಕಣ್ಣು ಬೀಳಿಲ್ವಲ್ಲ, ಎಲ್ಲೋಗಿದ್ದ ಅಂತ. ಆ ಹುಡುಗಿನೂ ಬೇಜಾರು ಮಾಡ್ಕೊಂಡಿದ್ಲು. ನೀನು ಯಾಕಮ್ಮ ಬೇಜಾರು ಮಾಡ್ಕೊಂಡಿದ್ಯಾ ಅಂದೆ. ಅವಳು, ಅಲ್ಲ ಸರ್, ನಮ್ಮ ಸೋದರ ಮಾವನ ಮಗನೇ ಚೆನ್ನಾಗಿದ್ದ, ಹತ್ತಿರದಿಂದ ಇವನು ಚೆನ್ನಾಗಿ ಕಾಣಿಸಲ್ಲ ಅಂತಾಳೆ.
ಅರೆ, your choices are ceased, be happy with what you have. ನಮಗೇನಿದೆ ಅದರಲ್ಲಿ ಸಂತೋಷವಾಗಿರ್ಬೇಕಲ್ವ ನಾವು. ಗಂಡ ಹೆಂಡ್ತಿ ಇಬ್ರಿಗೂ ಮದುವೆ ಆಯಿತು. ಮದುವೆ ಆದಮೇಲೆ ಬೆಂಗಳೂರಲ್ಲಿ ಬಂದು ಮನೆ ಮಾಡ್ಕೊಂಡ್ರು. ಹೆಂಡ್ತಿ ಗಂಡನಿಗೆ, ನಾನು ಅಡುಗೆ ಮಾಡಲಿಲ್ವಾ, ಪಾತ್ರೆ ನೀವು ತೊಳೀರಿ ಅಂದು. ಸಿಟ್ಟತ್ಬಿಡ್ತೀವಿ, ಜಮೀನ್ದಾರನ ಮಗ ಪಾತ್ರೆ ತೊಳೆಯದ ನಾನು? ಹಾಂ, ನಮ್ಮ ಅಪ್ಪ ಪಾತ್ರೆ ತೊಳೆದಿಲ್ಲ, ನಮ್ಮ ತಾತ ತೊಳೆದಿಲ್ಲ, ನಾನು ತೊಳೆಯದ? ಆಗೋದಿಲ್ಲ. ಇಲ್ಲ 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 ಅಲ್ಲ, ನೀ ಪಾತ್ರೆ ತೊಳಿಬೇಕು, ನಾನು ಅಡುಗೆ ಮಾಡ್ತೀನಿ, ಇಲ್ಲ ನೀನೇ ಅಡುಗೆ ಮಾಡು, ನಾನು ಪಾತ್ರೆ ತೊಳಿತೀನಿ ಅಂದವಳು. ಬೇಜಾರಾಗೋಯ್ತು. ಯಾರೋ ಫ್ರೆಂಡ್ ಹುಡ್ಕೊಂಡು ಹೋದ. ಲೈಫ್ ಬೇಜಾರಾಗ್ಬಿಟ್ಟದ ಕಣಯ್ಯ. ಲೇ, 15 ದಿವಸಕ್ಕೆ ಹ್ಞೂ ಬೇಜಾರಾಗ್ಬಿಟ್ಟದ. ಯಾಕೆ? ಪಾತ್ರೆ ತೊಳಿ ಅಂತಾಳೆ. ನಾನು ಜಮೀನ್ದಾರನ ಮಗ, ನಮ್ಮ ಅಪ್ಪ ನಮ್ಮ ತಾತ ಯಾರೂ ಪಾತ್ರೆ ತೊಳೆದಿಲ್ಲ, ನನ್ನನ್ನು ಪಾತ್ರೆ ತೊಳಿ ಅಂತಾಳೆ. ಅವನು ಫ್ರೆಂಡು ಮನೆ ಆಳ. ನಾನೊಂದು ಸಜೆಷನ್ ಕೊಡಲ್ಲ ನಿಂಗೆ ಅಲ್ಲ, ಕೊಡು ನೋಡೋಣ ಅಂದ. ಏನೂ ಇಲ್ಲ, ಒಂದು ನೋಟಿಸ್ ಕೊಟ್ಬಿಡು, ಸರೋಯ್ತಾಳೆ ಅವಳೆ, ದಾರಿಗೆ ಬರ್ತಾಳೆ. ಏನು ಡೈವರ್ಸ್ ಮಾಡು ಅಂತ ಇಲ್ಲ, ನೋಟಿಸ್ ಕೊಡು ಸಾಕು, ನೋಟಿಸ್ ಕೊಡು ಸಾಕು, ಅವಳೇ ದಾರಿಗೆ ಬರ್ತಾಳೆ ಅಂದ. ನೋಟಿಸ್ ಯಾರ ಕೈಲಿ ಕೊಡಿಸ್ಬೇಕು ಅಂತ ಅವ್ ಹೇಳ್ದ, ಲಾಯರ್ ಬಸವರಾಜು ಅಂತವ್ರೆ, ನಾ ಇವರಲ್ಲ, ಅವ್ರ ಮನೆಗೆ ಹೋಗು, ಅವರೊಂದು ನೋಟಿಸ್ ಮಾಡಿಸ್ಕೊಡ್ತಾರೆ, ನೀನು ಕಳಿಸ್ಬಿಡು ಸಾಕು, ಸರಿ ಬರ್ತಾಳೆ ಅವ್ರ ದಾರಿಗೆ ಅಂತ. ಇವನು 7 ಗಂಟೆಗೆ ಹೋಗಿ ಕೂತ್ಬಿಟ್ಟ. ಡಾಕ್ಟರ್ ಮನೆ ಹತ್ರ 7 ಗಂಟೆಗೆ ಹೋಗಿ ಕೂತ್ಬಿಟ್ಟ, ಬೇಲ್ ಜಲ್ದಿ ಕೊಡಿಸ್ಬಿಡೋಣ ಅಂತ. ಇವನು ಅರ್ಜೆಂಟಾಗಿ ಡಾಕ್ಟ್ರು ನಾನು ಲಾಯರು ಏನು ಮಾಡೋ ಕೆಲಸ ಬಿಟ್ಟು ಬಂದು ಕೂತ್ಕೊಳ್ಳೋಕ್ಕಾಯ್ತದ? ಅವ್ರು 10:30ಗೆ ಬಂದರು. ಡಾಕ್ಟ್ರೆ ಬೆಳಗಿಂದ ಕಾಯ್ತಾ ಇದ್ದೀನಿ ನಾನು, ಈಗ ಬರ್ತಿರಲ್ಲ ಅಂದ. ನೀನು ಬೆಳಿಗ್ಗೆ ಬಂದ್ಬಿಟ್ರೆ ನಾನು ಬರೋಕ್ಕಾಯ್ತದೇನೆ, ನಾನು ಇನ್ನೂ ಮನೆ ಒರೆಸಿ ಪಾತ್ರೆ ತೊಳೆದು ಬಟ್ಟೆ ಹೊಲ್ದ್ಬಿಟ್ಟು ಬರಬಾರ್ದು ಆದ್ರು ಡಾಕ್ಟ್ರು ಲಾಯರು. ಬರ್ತೀನಿ ಸ್ವಾಮಿ ನಮಸ್ಕಾರ ಅಂದ. ಅದೇನು ಹೇಳೋದ್ರು, ಹೇಳೋದು ಮಾಡೋದು ಏನೂ ಇಲ್ಲ, ಹೋಯ್ತೀನಿ ಬಿಡ್ರಿ ಅಂದ. ಇವನು ಪಾತ್ರೆ ತೊಳೆಯಕ್ಕೆ ಬೇಜಾರಾಗಿ ಇಲ್ಲಿಗೆ ಬಂದವನೇ, ಅವರು ಮನೆ ಒರೆಸಿ ಬಟ್ಟೆ ಒಗೆದು ಪಾತ್ರೆ ತೊಳೆದ್ಬಿಟ್ಟು ಬಂದವ್ರೆ ಸಾಹೇಬ್ರು. ಬದುಕಿನ ಆನಂದಗಳು ಭಾಳ ಸಣ್ಣ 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 ವಿಷಯಗಳಲ್ಲಿ ಇರ್ತವೆ. ನೀವು if you determine, if you decide to live happily, you can live. ಇಲ್ಲ ಕೆಲವ್ರಿಗೆ ಒಂಥರ ಈ ಈ ವ್ಯಸನ ಅಭ್ಯಾಸ ಮಾಡಿಸ್ಬಿಟ್ರೆ ಮನಸ್ಸಿಗೆ, ಯಾವ್ದಾದ್ರು ಹುಡುಕ್ತಿರ್ತದೆ ಬೇಜಾರಾಗಕ್ಕೆ ಏನೂ ಇಲ್ವಲ್ಲ ಇವತ್ತು ಅಂತ. ಕೆಲವ್ರು ನೋಡ್ಬೇಕು ನೀವು, ಏನು ಬೇಜಾರಾಗಿದ್ದೀರಲ್ಲ ಯಾಕೆ ಬಿಡಿ ಸರ್, ಏನಪ್ಪ ಏನು ಉಕ್ರೇನ್ ವಾರು ನಿಲ್ಲಲ್ಲ ಸರ್, ಬೇಜಾರು ಮಾಡ್ಕೊಳ್ಳೋಕ್ಕೆ ಉಕ್ರೇನ್ ವಾರ ವಿಷಯ ಅಂದರೆ ಇವ್ನಿಗೆ ಯಾವುದೂ ಸಿಕ್ಕಿಲ್ಲ ಇಮಿಡಿಯೇಟ್ ಆಗಿ, ಉಕ್ರೇನ್ ವಾರ ನಿಲ್ಲಲ್ಲ ಅಂತ ಬೇಜಾರು ಮಾಡ್ಕೊಂಡ. ಪೇಪರ್ ನೋಡಿದೆ, ಮುದ್ದೆ ಬಿಹಾಳದ ಹತ್ರ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟು ಯಾರೋ ಸತ್ತೋಗ್ಬಿಟ್ಟವ್ರು. ಮುದ್ದೆ ಬಿಹಾಳದ ಹತ್ರ ಆಕ್ಸಿಡೆಂಟ್ ಆಗಿ ಯಾರೋ ಸತ್ತೋದ್ರೆ ಬೆಂಗಳೂರು ಕೂತ್ಕೊಂಡು ಬೇಜಾರು ಮಾಡ್ಕೊತಾನೆ. ಇದು ಹೆಂಗೆ ಅಂದರೆ, ವ್ಯಸನ ಪಡೋದು ಅಭ್ಯಾಸ ಆದರೆ ಮನಸ್ಸೊಂದು ಕಾರಣ ಹುಡುಕುತ್ತೆ.
If you can find a reason to be happy, you can be happy always. ಸಂತೋಷ ಅಷ್ಟೇ. ಜಗತ್ತಿರೋದು ಸಂತೋಷ ಪಡೋದಕ್ಕಾಗಿ ಇದೆ. ಇಂತಹ ಸುಂದರ ಪ್ರಾತಃ ಕಾಲದಲ್ಲಿ ಜೀವಿಸುವುದಕ್ಕಿಂತಲೂ ಜೀವಿಗೆ ಬೇರೆ ಗುರಿ ಇಲ್ಲ ಅಂತ ಕವಿ ಬರೀತಾರೆ. ಆನಂದಮಯ ಈ ಜಗ ಹೃದಯ ಏತಕ್ಕೆ ಭಯ ಮಾಡೋ, ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ ಅಂತ ಕುವೆಂಪು ಮಾತು. ನಮ್ಮಲ್ಲಿ ಭಾಳ ಜನ ಹೇಳೋದು, ಓ ನಿಮಗೆ ಗೊತ್ತಾಗಕ್ಕಿಲ್ಲ ನಮ್ಮ ಕಷ್ಟ ಅಂತ. ಎಲ್ರಿಗೂ ಏನೋ ಇರುತ್ತೆ. Let us try to be happy. ಬಂಧುಗಳೇ, ನನಗೆ ವೈಯಕ್ತಿಕವಾಗಿ ಬಹಳ ಆನಂದ ಯಾವುದು ಅಂದರೆ, ಪೂಜ್ಯ ಗುರುಗಳು ಕೆಳಗೆ ಕೂತ್ಕೊಂಡು ಈ ಕಾರ್ಯಕ್ರಮ ನೋಡೋದು, ನಮ್ಮ ಮೇಲೆ ನಿಂತ್ಕೊಂಡು ಕಾರ್ಯಕ್ರಮ ನಡೆಸೋದು, ಇಂಥವೆಲ್ಲ ತರಳಬಾಳು ಮಠದಲ್ಲಿ ಆವಾಗ ಆವಾಗ ಘಟಿಸ್ತಿರ್ತವೆ. ನಾನಿದನ್ನು ಬಹಳ ಸಲ ನೋಡಿದ್ದೀನಿ. ಕೆಲವು ವರ್ಷಗಳ ಹಿಂದೆ ಈ ಮೇಲಿನ ಬಿಸಿಲು ಮಚ್ಚಿನಲ್ಲಿ ಒಂದು ಕಾವ್ಯ ಪೂರ್ಣಿಮಾ ಅಂತ ಬಹುಸುಂದರವಾದ ಕಾರ್ಯಕ್ರಮ ಮಾಡಿದರು ಪೂಜ್ಯ ಶ್ರೀಗಳು. ನನಗೆ ಭಾಳ ಚೆನ್ನಾಗಿ ನೆನಪಿದೆ. ಅವತ್ತು GS ಶಿವರುದ್ರಪ್ಪನವರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಅವರು ಹೇಳಿದ ಒಂದು ಮಾತು ಅದ್ಭುತವಾದ ಮಾತು. ನಮ್ಮ ಸುತ್ತಲೂ ಅಸಂಖ್ಯಾತ ಜ್ಯೋತಿರ್ಮಂಡಲಗಳು ಸುತ್ತುತ್ತಿದ್ದರೂ ನಮ್ಮ ಮನಸ್ಸಿನ ಕತ್ತಲೆಯನ್ನು ಆವಾಗ ಆವಾಗ ನಾವು ಕಳೆದುಕೊಳ್ಳಬೇಕಾಗುತ್ತದೆ, ಅದಕ್ಕೆ ಗುರುವಿನ ಮಾರ್ಗದರ್ಶನ ಬೇಕಾಗುತ್ತದೆ ಅಂತ ಆಗ ಶಿವರುದ್ರಪ್ಪನವರು ಹೇಳಿದರು. ನಮ್ಮ ಸುತ್ತಲೂ ಅಸಂಖ್ಯಾತ ಜ್ಯೋತಿರ್ಮಂಡಲಗಳು ಸುತ್ತುತ್ತಿದ್ದರೂ ನಮ್ಮ ಮನಸ್ಸಿಗೆ ಆವಾಗ ಆವಾಗ ಕತ್ತಲು ಕವಿಯುತ್ತಿರುತ್ತದೆ, ಆ ಕತ್ತಲೆಯನ್ನು ಕಳೆದುಕೊಳ್ಳುವುದಕ್ಕೆ ಗುರುವಿನ ಮಾರ್ಗದರ್ಶನ ಬೇಕಾಗುತ್ತದೆ ಅಂತ ಶಿವರುದ್ರಪ್ಪನವರು ಅವತ್ತು ಹೇಳಿದರು. ಬಂಧುಗಳೇ, ನಮಗೂ ಆವಾಗ ಆವಾಗ ಕತ್ತಲು ಕಳೀತಾ ಇರುತ್ತೆ. ಪೂಜ್ಯ ಶ್ರೀಗಳು ಈಗ ತಿಂಗಳಿಗೊಂದ್ಸಲ ಕತ್ತಲು ತೆಗೆಯೋ ಕಾರ್ಯಕ್ರಮ ಮಾಡ್ತಿದ್ದಾರಂತೆ. ಭಾಳ ಸಂತೋಷ ನನಗೆ. ಇದು ಪೂಜ್ಯ ಗುರುಗಳ ಆಶೀರ್ವಾದ ಅಂತ ನಾನು ಭಾವಿಸ್ತೀನಿ. ಈಗ ಕೋಗಳಿ ಕೊಟ್ರೇಶ್ ಆತ ಒಬ್ಬ ಅದ್ಭುತವಾದ ಕಲಾವಿದ, ಅದ್ಭುತವಾದ ಕಲಾವಿದ. ಇದು ಈ ಚೀಟಿ ವ್ಯವಹಾರ ಮಾಡ್ತೀವಿ ನಾವು. ನಾನು ಅದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಹೋಗಿ ಈ ಥರದ್ದೊಂದು ಪೋಡಿಯಂ ಇತ್ತಲ್ಲಿ. ನಾನು ಬಂದು ನಿಂತ್ಕೊಂಡು ಸನ್ಮಾನ್ಯ ಅಧ್ಯಕ್ಷರೇ ಅಂದೆ. ಚೀಟಿ ಇದೆ ಅಲ್ಲೊಂದು ಚೀಟಿ ಇಟ್ಬಿಟ್ಟಿದ್ದಾರೆ. ನಾನು ಏನೋ ಚೀಟಿ ಇದೆಯಲ್ಲ ಅಂತ ತೆಗೆದು ನೋಡಿದೆ. ಅವರು ಬರೆಯೋರು ನಿಮಗೆ ಕೊಟ್ಟಿರುವ ಕಾಲಾವಧಿ ಮುಗಿದಿದೆ, ಅದರಿಂದ ಬೇಗ ಭಾಷಣ ಮುಗಿಸಿ ಅಂತ ಬರೀಬೇಕಾಗಿತ್ತು. ಅವನು ಬರೆಯೋನು ಕೆಟ್ಟದಾಗಿ ಬರ್ದವನೇ, ನಿಮ್ಮ ಟೈಮ್ ಮುಗಿದಿದೆ. ಅಲ್ಲ, ನಾನು ಇನ್ನೊಂದು 4-6 ವರ್ಷ ಇರಬೇಕು ಅಂತಿದ್ದೀನಿ, ನಿಮ್ಮ ಟೈಮ್ ಮುಗಿದಿದೆ ಅಂತಿತ್ತು. ನಾನು ಅವ್ರಿಗೆ ಹೇಳಿದೆ, ಅಲ್ಲಪ್ಪ ನಮ್ಮ ಟೈಮ್ ಮುಗಿದಿದೆ ಅಂತ ಬರೆದು ಬಿಟ್ಟಿದ್ದೀರಲ್ಲ ನೀವು. ಅದಕ್ಕೆ ಅವನು, ಏ ಸಾರ್ ಅದು ಬಿಡಿ ಸರ್, ಅದು ಬಿಟ್ಬಿಡಿ, ಅದು ನೆಗ್ಲೆಕ್ಟ್ ಮಾಡಿಬಿಡಿ, ಅದು ನಿಮಗೆ ಮುಂಚೆ ಮಾತಾಡಿದ್ರಲ್ಲ ಅವ್ರಿಗೆ ಇಟ್ಟಿದ್ದ ಚೀಟಿ, ಅದು ಅಲ್ಲೇ ಉಳ್ಕೊಬಿಟ್ಟಿತ್ತು, ತಗೊಂಡಿರಲಿಲ್ಲ ಅಷ್ಟೇ. ನಿಮಗೆ ಮುಂಚೆ ಮಾತಾಡಿದ್ರಲ್ಲ ಅವ್ರಿಗೆ ಇಟ್ಟಿದ್ದ ಚೀಟಿ ಅದು, ನೀವೇನದು ಕೇರ್ ಮಾಡಬೇಡಿ, ಮಾತಾಡಿ ನೀವು ಅಂದರು. ಓ ನನಗಲ್ವ ಇದು, ಅವ್ರಿಗೆ ತಾನೇ ತಗೊಳ್ಳಿ ಅಂತ ವಾಪಸ್ ಕೊಡೋಕೆ ಹೋದೆ. ಇಲ್ಲ ನಿಮಗೂ ಬೇಕಾಯ್ತದೆ, ಅಲ್ಲೇ ಇಟ್ಕೊಳ್ಳಿ.
ಅದರಿಂದ ಈ ಚೀಟಿ ವ್ಯವಹಾರ ಅವಾಗಿವಾಗ ನಡೀತಿರುತ್ತೆ. ನನಗೆ ನೀವು ಎಷ್ಟೊತ್ತು ಕೂತ್ಕೋಬೋದೋ ಗೊತ್ತಿಲ್ಲ. ಆಮೇಲೆ ನಾನು ಸುಮ್ಮನೆ ಅನ್ಕೋತೀನಿ, 8:45, ಪಾಪ ಎಲ್ಲೆಲ್ಲೋ ದೂರ ದೂರದಿಂದ ಬಂದಿದ್ದೀರಿ, ಏನು ಮನೇಲಿ ನಿಮ್ಗೇನು ಹೇಳೋರು ಕೇಳೋರು ಯಾರೂ ಇಲ್ವಾ ಅಂತ. ಅಯ್ಯೋ, ಅದೇ ಕೃಷ್ಣೇಗೌಡ, ನಮ್ಮ ಕೊಟ್ರೇಶು, ಬಸವರಾಜ್ ಬೆಣ್ಣಿ ಅವ್ರದ್ದೆಲ್ಲ ಒಂದು ಹಾಸ್ಯೋತ್ಸವ ಅಂತ ಮಾಡಿದರು ಗುರುಗಳು. ಅದಕ್ಕೆ ಅಲ್ಲ, ಕೃಷ್ಣೇಗೌಡಗೆ ಕೊಟ್ರೇಶ್ಗೆ ಅವ್ರಿಗೆಲ್ಲ ಏನು ಮಾಡೋಕ್ಕೆ ಕೆಲಸ ಇಲ್ಲ, ನಿಮಗೆ ಕೆಲಸ ಇಲ್ವಾ ಅಂತ ಬೈತಾರೆ ಆಮೇಲೆ. ಈಗ ಕೋಗಳಿ ಕೊಟ್ರೇಶ್ ಮಾತಾಡಲಿ, ಆಮೇಲೆ ನೋಡೋಣ. ನೀವು ಕೂತಿದ್ರೆ ನಾನು ಇನ್ನೊಂಚೂರು ಮಾತಾಡ್ತೀನಿ. ಕೋಗಳಿ ಕೊಟ್ರೇಶ್ ಇವ್ರದ್ದು ಒಂದು ವಿಶೇಷವಾದ ಪ್ರತಿಭೆ ಹೇಳಬೇಕು. ಏಕಕಾಲದಲ್ಲಿ ಹಲವಾರು ವಾದ್ಯಗಳು ಬಾಯಲ್ಲೇ ನುಡಿಸ್ತಾರೆ. ಕೆಲವ್ರು ನಂಬೋದೇ ಇಲ್ಲ, ಏ ಅಲ್ಲೆಲ್ಲ ಒಂದು CD ಹಾಕ್ಬಿಟ್ಟಿರ್ತಾರೆ, ಹಿಂಗೆ ಆಡ್ತಾರೆ ಅಂತ. ಬೆಂಗಳೂರಲ್ಲಿ ಅದನ್ನ ಯಾರೋ ಒಬ್ಬ ಮಗನಿಗೆ ಹೇಳ್ತಾ ಇದ್ದ, ಇವೆಲ್ಲ ಭಾಳ ನೋಡಿದ್ದೀನಿ ಬರೋ, ಅಲ್ಲೊಂದು CD ಹಾಕಿರ್ತಾರೆ, ಇವನು ಸುಮ್ಮನೆ ಇಲ್ಲಿ ಮೇಲೆ ನಿಂತ್ಕೊಂಡು ನಾಟಕ ಆಡ್ತಾನೆ ಅಂತ. ಇವ್ರಿಗೆ ಬೇಜಾರಾಗೋಯ್ತು. ಸರ್ ನಾವು CD ಹಾಕ್ತೀವ್ರಿ ಸರ್ ಅಂದ. ಅವ್ರೇನೋ ಅಂದ್ಕೊಳ್ಳಿ ಬಿಡಿ. ಅಲ್ಲ ಸರ್ ನಾವು CD ಹಾಕ್ತೀವ್ರಿ ಸರ್, ಬರ್ರಿ ಸರ್ ಅಂತ ಕರೆದ್ರು ಕೊಟ್ರೇಶು. ಕರೆದು ಅವ್ರಿಗೆ ಹೇಳಿದ್ರು, ನೋಡಿ ನೀವು ಇಲ್ಲಿ ನಿಂತ್ಕೊಂಡು ಕೇಳಿ, ನಾನು ಬಾಯಲ್ಲೇ ನುಡಿಸ್ತೀನಿ ಅಂತ. ಬಾಯಲ್ಲಿ ಏನೋ ತಬಲಾ ಗಿಬ್ಲಾ ಡ್ರಮ್ಸು ಗಿಮ್ಸು ಫ್ಲೂಟು ಏನೇನೋ ನುಡಿಸ್ಬಿಟ್ರು. ಅವ್ನು ನೋಡ್ದ, ಕೊಟ್ರೇಶ್ವರೇ ಸಾರಿ ತಪ್ಪು ತಿಳ್ಕೊಂಡಿದ್ದೆ, ಒಂದು ಮಾತು ಹೇಳ್ತೀನಿ, ನೀವು ಮನುಷ್ಯ ಅಲ್ಲ. ಇದು ಕರೆದು ಕೋಲ್ ಕೊಟ್ಟು ಹೊಡೆಸ್ಕೊಳ್ಳೋದು ಅಂತಾರಲ್ಲ ಹಾಗೆ ಇದು. ಬೇಕಿತ್ತ ಕೊಟ್ರೇಶು ಪೆಂಗ್ ಪೆಂಗ್ನಾಗ ನನ್ನ ಕಡೆ ನೋಡ್ತಾಯಿದ್ರು, ನೀವು ಮನುಷ್ಯ ಅಲ್ಲ ಅಂದ್ಬಿಟ್ಟು ಅವನು. ನಾನು ಹೇಳ್ದೆ, ಅಲ್ಲ ರೀ ಪಾಪ ಚೆನ್ನಾಗಿ ಮಾಡಿದ್ದಾರೆ, ಮನುಷ್ಯ ಅಲ್ಲ ಅಂದ್ರಲ್ರಿ ನೀವು ಅಂದೆ. ಅದಕ್ಕೆ ಅವ್ನು ಹೇಳ್ದ, ಅದೇ ಸಾರ್ ಮನುಷ್ಯ ಅಲ್ಲ ಅಂದರೆ ಮನುಷ್ಯನೇ ಅಲ್ಲ ಅಂತಲ್ಲ ಸಾರ್, ನಾರ್ಮಲ್ ಆಗಿರೋ ಮನುಷ್ಯ ಅಲ್ಲ ಅಂದೆ ಅಷ್ಟೇ ಅಲ್ಲ. ಅಲ್ಲ ಅಂದರೆ ಈ ಅಬ್ನಾರ್ಮಲ್ ಮನುಷ್ಯರೆಲ್ಲ ಎಲ್ಲೆಲ್ಲೋ ಇರ್ತಾರೆ ಹಂಗೆ ಅಂತ, ನಾರ್ಮಲ್ ಆಗಿರೋ ಮನುಷ್ಯ ಅಲ್ಲ. ಮೊದಲು ಹೇಳಿದ್ದೆ ಸುಮಾರಾಗಿತ್ತು. ಭಾಳ ಒಳ್ಳೆ ಹಾಡುಗಾರ, ಮಿಮಿಕ್ರಿ ಮಾಡ್ತಾರೆ, ಅದ್ಭುತವಾದ ಪರ್ಫಾರ್ಮರ್. ದಯವಿಟ್ಟು ನೋಡಿ ಕೋಗಳಿ ಕೊಟ್ರೇಶ್.